V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಂತ ಶ್ರೇಷ್ಠ ದಾರ್ಶನಿಕ ಕನಕದಾಸರು ನಮಗೆಲ್ಲ ಮಾದರಿಯಾಗಿದ್ದಾರೆ ಎಂದು ಹುಕ್ಕೇರಿ ತಹಶೀಲ್ದಾರ್ ಮಂಜುಳಾ ನಾಯಿಕ್ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಕನಕದಾಸರ ಜಯಂತಿ ಅಂಗವಾಗಿ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿ, ಕನಕದಾಸರು ಶ್ರೇಷ್ಠ ಕವಿಯಾಗಿ, ದಾರ್ಶನಿಕರಾಗಿ ದೇವರನ್ನೇ ಒಲಿಸಿಕೊಂಡ ಮಹಾನ್ ಪುರುಷರಾಗಿದ್ದರು. ಅವರ ಆದರ್ಶ ಜೀವನ ನಮಗೆಲ್ಲ ಮಾದರಿಯಾಗಿದೆ ಎಂದರು.
ಹುಕ್ಕೇರಿ ತಾಲೂಕಿನಲ್ಲಿ ನಮ್ಮ ಒಂದು ಸಂತ ಶ್ರೇಷ್ಠ ಭಕ್ತ ಕನಕದಾಸ ಅವರ ಒಂದು ಜಯಂತಿಯನ್ನು ಅಂಗವಾಗಿ ಇದೊಂದು ಸಮಾರಂಭ ಹಮ್ಮಿಕೊಂಡಿದ್ವಿ. ಸೊ ಈ ಒಂದು ಸಮಾರಂಭದಲ್ಲಿ ಎಲ್ಲ ಒಂದು ಸಮಾಜದ ಮುಖ್ಯ ಬಾಂಧವರು, ಹಿರಿಯರು, ಅದೇ ಚೆನ್ನಾಗಿ ಎಲ್ಲ ನಮ್ಮ ಅಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಕೂಡ, ಮತ್ತೆ ನಮ್ಮ ಒಂದು ಪುರಸಭೆಯ ಅಧ್ಯಕ್ಷರು, ಮತ್ತೆ ನಮ್ಮ ಒಂದು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾಯಿತು. ಅದೇ ತರನಾಗಿ ನಮ್ಮ ಒಂದು ಈ ತಾಲೂಕು ಮಟ್ಟದ ಈ ಸಮಾಜದ ಒಂದು ಮುಖ್ಯ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಎಲ್ಲ ಸಮಾಜ ಬಾಂಧವರು, ಉಪಾಧ್ಯಕ್ಷರು ಎಲ್ಲರೂ ಕೂಡ, ಎಲ್ಲರಿಗೂ ಮತ್ತೆ ನಮ್ಮ ಒಂದು ಹುಕ್ಕೇರಿ ತಾಲೂಕಿನ ಎಲ್ಲ ಗುರು ಹಿರಿಯರಿಗೆ, ಮುಖ್ಯಸ್ಥರಿಗೆ ಎಲ್ಲರೂ ಕೂಡ ನಾನೆಲ್ಲ ಸಂತ ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಮಾತನಾಡಿ, ನಾಡಿನ ಜನತೆಗೆ ಕನಕದಾಸರ ಶುಭಾಶಯ ಹೇಳಿದರು.
ದಿವಸ ಹುಕ್ಕೇರಿಯಲ್ಲಿ ಕನಕದಾಸೆಯವರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಹುಕ್ಕೇರಿಯ ಪುರಸಭೆ ಅಧ್ಯಕ್ಷನಾಗಿ ನಾನು ಹುಕ್ಕೇರಿಯ ಜನರಿಗೆ ಹಾಗೂ ಕರ್ನಾಟಕ ಜನರಿಗೆ ಕನಕದಾಸರ ಜಯಂತಿಯನ್ನು ಶುಭಾಶಯಗಳನ್ನು ಹೇಳ್ತೇನೆ.
ನಂತರ ಮಹಿಳೆಯರ ಕುಂಭಮೇಳ, ವಾದ್ಯಮೇಳ ಮತ್ತು ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆಯು ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ಸಮಾವೇಶಗೊಂಡಿತು. ಹಾಲಮತ ಸಮಾಜದ ಮುಖಂಡ ಶಂಕರ್ರಾವ್ ಹೆಗಡೆ ಮಾತನಾಡಿ, ಭಕ್ತ ಕನಕದಾಸರ 537ನೇ ಜಯಂತಿಯನ್ನು ಸರ್ಕಾರ ಮತ್ತು ಸಮಾಜದ ಬಾಂಧವರು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಎಲ್ಲರಿಗೂ ಶುಭವಾಗಲಿ ಎಂದರು.
ಸಿದ್ದೇಶ್ವರ ಆಶೀರ್ವಾದದಿಂದ ಇಲ್ಲಿಂದನೇ ಪ್ರಾರಂಭ ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಎಲ್ಲ ನನ್ನ ಸಹೋದರಿಗಳಿ, ಸಹೋದರಗಳಿ, ವಿದ್ಯಾರ್ಥಿಗಳು ಹಾಗೂ ನನ್ನ ಇಲ್ಲಿ ಹುಕ್ಕೇರಿ ಮುನ್ಸಿಪಾಲ್ಟಿ ಅಧ್ಯಕ್ಷರಾದ ಇಮ್ರಾನ್ ಅವರು, ಉಪಾಧ್ಯಕ್ಷರಾಗೂ ನಮ್ಮ ಹಿರಿಯರಾದ ರಾಮಗೋನಟ್ಟಿ ಅವರು, ನಮ್ಮ ಕುರುಬರ ಸಂಘ ಹುಕ್ಕೇರಿ ತಾಲೂಕಾ ಡಾಕ್ಟರ್ ಜಯಪ್ರಕಾಶ್ ಕರ್ಗಿ ಅವರು ಉಪಾಧ್ಯಕ್ಷರು, ಮತ್ತು ಇಲ್ಲಿ ನೆರೆದಂಥ ನನ್ನೆಲ್ಲ ಕಾರ್ಯದರ್ಶಿಯಾದ ವಕೀಲರಾದ ಭೀಮಸೇನ್ ಬಾಗಿ ಅವರು, ಇವರೆಲ್ಲ ನೇತೃತ್ವದಲ್ಲಿ ಈಗಾಗಲೇ ಇಲ್ಲಿ ನಮ್ಮ ಪೊಲೀಸ್ ಅಧೀಕ್ಷಕರು ಕೂಡ ಬಂದಿದ್ದಾರೆ. ಎಲ್ಲರ ಅಭಿಮಾನ, ಎಲ್ಲರ ಒಂದು ಉತ್ಸುಕತೆಯಿಂದ ಇವತ್ತಿನ ದಿವಸ 537ನೇ ಜಯಂತಿ ಉತ್ಸವವನ್ನು ನಾವೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರಿಗೆ, ಹುಕ್ಕೇರಿ ನಾಗರಿಕರಿಗೆ, ಆತ್ಮೀಯ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಶುಭಾಶಯ ಹೇಳಿ ನಾನು 537ನೇ ಕನಕ ಜಯಂತಿಗೆ ಶುಭಾಶಯ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್, ಬಿಇಒ ಪ್ರಭಾವತಿ ಪಾಟೀಲ್, ಅಕ್ಷರ ದಾಸೋಹ ನಿರ್ದೇಶಕಿ ಸವಿತಾ ಹಲಕಿ, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ, ಸಮಾಜ ಕಲ್ಯಾಣ ಅಧಿಕಾರಿ ಎಚ್.ಎ. ಮಾವುತ್, ಹಾಲಮತ ಸಮಾಜದ ತಾಲೂಕಾ ಅಧ್ಯಕ್ಷ ಜಯಪ್ರಕಾಶ್ ಕರಜಗಿ, ಉಪಾಧ್ಯಕ್ಷರಾದ ಸಿದ್ದಪ್ಪ ಏಗಣ್ಣವರ್, ಹಾಲಪ್ಪ ಕಾಡ್ಬಾಳಪ್ಪಗೋಳ್, ಕಾರ್ಯದರ್ಶಿ ಭೀಮಸೇನ್ ಬಾಗಿ ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.